ಹಲೋ ಹಾಯ್, ನಾನು ರೂಪಾ ಮಾತಾಡ್ತಿರೋದು ಫ್ರೆಂಡ್. ನೋಡಿ, ನಾವು ಹಾಸನಲ್ಲಿದ್ದು ನಮ್ಮ ತಾಯಿ, ನಮ್ಮ ಪುರದಮ್ಮ ತಾಯಿ ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್. ತಾಯಿಗೆ ಒಂದು ದೊಡ್ಡ ನಮಸ್ಕಾರ ಕೊಡಬೇಕು ಅಂದ್ಕೊಂಡು ದೊಡ್ಡದೇ ದೊಡ್ಡದೇ ಒಂದು ನಮಸ್ಕಾರ ಕೊಡ್ತಾ ಇರೋದು. ಏಕೆಂದರೆ ಈ ತಾಯಿ ನಾವು ಚಿಕ್ಕ ಹುಡುಗರಿಂದಲೂ ಅಷ್ಟೇ ಯಾವುದೇ ಕೆಲಸಗಳಾಗಲಿ ನೆರವೇರುತ್ತೆ. ಆವಾಗಿಂದನೂ ನಮ್ಮ ನಮ್ಮ ತಂದೆ ತಾಯಿಗಳಾಗಲಿ ನಮ್ಮ ಪರಿವಾರದವರೆಲ್ಲ ನಡ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ತಾಯಿಗೆ ಒಂದು ದೊಡ್ಡ ನಮಸ್ಕಾರನೇ ಕೊಡಬೇಕು. ನೋಡಿ ಫ್ರೆಂಡ್, ಫಸ್ಟು ಚಿಕ್ಕದಿತ್ತಂತೆ, ಇವಾಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ ದೇವಸ್ಥಾನಗಳ. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಒಂದೇ ಒಂದು ಮಾತ್ರ ದೇವ್ ಇದಿತ್ತು ಅಷ್ಟೇ ಮನೆ. ಇವಾಗೆಲ್ಲ ಈ ಥರ ಎಲ್ಲ ಆರ್ಚೆಲ್ಲ ಮಾಡಿ ಈ ಥರ ಎಲ್ಲ ಮಾಡಿದ್ದಾರೆ. ಜನಗಳು ಕೂತ್ಕೊಳ್ಳೋಕ್ಕೆಲ್ಲ ಮಾಡಿದ್ದಾರೆ ಫ್ರೆಂಡ್.
ಯಾವ ಒಳಿಕೆ ಹೆಂಗಾಯ್ತು ಬರೋವು ಇಲ್ಲ, ಆಚೆ ಕಡೆ ಕಮ್ಮಿ ಐತೆ.
ನಮ್ಮ ಹಾಸನದ ದೇವಸ್ಥಾನ ಫ್ರೆಂಡ್ ಇದು ಬ್ಯಾಕ್ ಸೈಡು. ಚಾಮುಂಡೇಶ್ವರಿ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ದೇವಸ್ಥಾನದ ಮುಂದೆನೆ ಎರಡು ಈಚಿನ ಮರಗಳಿದ್ದಾವೆ.
ಏನ್ ಮದುವೆ ವಿಚಾರನ? ಮದುವೆ ವಿಚಾರನ ಆಗತ್ತೆ ಅಂತ ಕೊಟ್ಬಿಟ್ಟಿದ್ರು.
ಇದೆಲ್ಲ ಬಂದು ದೇವಸ್ಥಾನ ಹೊರಾಂಗಣ ಇದು. ನಮ್ಮ ಹಾಸನ ಜಿಲ್ಲೆಯಲ್ಲೇ ಇರೋದು ಇದು. ಬೀಕ್ನಹಳ್ಳಿ ಅಂತ ಆ ಊರಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಗಿರೋದು ಫ್ರೆಂಡ್. ನೋಡಿ, ಅವಾಗೆಲ್ಲ ಮಿಕ್ಸಿ ಇರಲಿಲ್ವಲ್ಲ, ಒಳಕಲ್ಲೆಲ್ಲ ತಂದು ಇಕ್ಕಿರ್ತಾರೆ. ಹರಕೆ ಎಲ್ಲ ಕೊಟ್ಟಿರೋದು ಇದೆಲ್ಲ ಕಲ್ಲು, ಕಲ್ಲಲ್ಲಿ ಖಾರ ರುಬ್ಕೊಳ್ಳೋದು ಇದೆಲ್ಲ ಅವಾಗ. ಇವಾಗ ಯಾರು ಮುಟ್ಟಲ್ಲ ಬಿಡಿ. ಫಸ್ಟ್ ಇವೆಲ್ಲ ಇವೇ ಮಾಡ್ತಿದ್ದಿದ್ದು ಅವಾಗೆಲ್ಲ. ನಾವು ಚಿಕ್ಕ ಹುಡುಗರಲ್ಲೆಲ್ಲ ಬರ್ತಿದ್ವಲ್ಲ, ಇಲ್ಲೇ ಖಾರ ಎಲ್ಲ ರುಬ್ಕೊಳ್ಳೋದು ಮಾಡೋದು ಎಲ್ಲ ಮಾಡ್ತಿದ್ರು ಫ್ರೆಂಡ್.
ಅವಾಗ ಇಷ್ಟೊಂದೆಲ್ಲ ಪ್ರಬುದ್ಮಾನ ಆಗಿರಲಿಲ್ವಲ್ಲ, ಸ್ವಲ್ಪ ಮಟ್ಟಿಗಿತ್ತು. ಇವಾಗೆಲ್ಲ ಸಖತ್ ಚೆನ್ನಾಗಿ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ, ಇದೇ ನಮ್ಮ ಹಾಸನ ಜಿಲ್ಲೆಗೆ ಹೆಸರಂತ ಹೆಸರಾಗಿರೋಂಥ ದೇವಸ್ಥಾನ ಅಂದರೆ ಇದೆ ಪುರದಮ್ಮ ದೇವಸ್ಥಾನ. ನಮ್ಮ ಹಾಸನಲ್ಲಿ ಯಾರೇ ಕೇಳಿದರು, ರೂಟೆಲ್ಲ ಕೇಳಿದರೆ ಅವರೇ ಹೇಳ್ತಾರೆ ಇಂಥ ಇದೇ ಪ್ಲೇಸಲ್ಲಿ ಐತೆ ಅಂತ. ಇಲ್ಲಿಗೆ ಯಾವಾಗಲೂ ಬಸ್ಸಿನ ವ್ಯವಸ್ಥೆಗಳೆಲ್ಲ ಇರುತ್ತೆ. ಯಾವಾಗಲೂ ಗಂಟೆ ಗಂಟೆಗೆ ಒಂದೊಂದು ಬಸ್ ಇರುತ್ತೆ ಫ್ರೆಂಡ್ಸ್. ನೋಡಿ, ಅಲ್ಲಿ ಹರಕೆ ಕಟ್ಟಿರೋದೆಲ್ಲವ ಅದೇನೇನೋ ಕಟ್ಟಿರ್ತಾರಲ್ಲ ಅವೆಲ್ಲ ಮರಕ್ಕೆ ಆ ಥರ ಎಲ್ಲ ಇದು ಮಾಡಿರ್ತಾರೆ ಫ್ರೆಂಡ್ಸ್. ನೋಡಿ, ಇದು ಜಾತ್ರೆ ಆದಾಗ ತೇರೆಲ್ಲ ಇದು ಮಾಡೋಕ್ಕೆ ಅಂತ ಈ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಇದರೊಳಗಡೆ ತೇರೆಲ್ಲ ಕೂರಿಸ್ತಾರೆ. ಜಾತ್ರೆ ಇದ್ದಾಗ ಮಾತ್ರ ಹೊರಗಡೆ ತೆಗಿತಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಕಂಪ್ಲೀಟ್. ಇದೆಲ್ಲ ಜಾತ್ರೆ ನಡೆಯುವಾಗ ಮಾತ್ರ ತೆಗೆಯೋದು ನೋಡಿ. ಅದಕ್ಕೆ ಸೇಫ್ಟಿ ಮಾಡಿದ್ರೆ ಕ ಎಲ್ಲ ನೆಂದರೆ ನೀರಾಗಿ ಇದಾಗುತ್ತೆ, ತುಕ್ಕಾಗಿ ಹಿಡಿಯುತ್ತೆ ಅಂತ ಎಲ್ಲ ಈ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಇದು ತೇರು ಎಳೆಯೋದು. ಇದು ಮಹಿಷಾಸುರ, ಮಹಿಷಾಸುರನ ಕೊಂದಿರೋ ಮಹಿಷಾಸುರ. ಇದು ಬಂದು ಆ ತಾಯಿ ಎಮ್ಮೆ ರೂಪದಲ್ಲಿ ಇರೋದು. ನಮ್ಮ ಪುರದಮ್ಮ ತಾಯಿನೇ ಎಮ್ಮೆ ರೂಪದಲ್ಲಿ ಕಾಣಿಸ್ಕೊತಾ ಇರುತ್ತೆ ಫ್ರೆಂಡ್ಸ್. ಇದಕ್ಕೊಂದು ಗೋಪುರ ಮಾಡಿ ಹೆಂಗೆ ಇಟ್ಟಿದ್ದಾರೆ ನೋಡಿ. ನಮ್ಮ ಹಾಸನ ಜಿಲ್ಲೆಯ ದೇವಸ್ಥಾನ ಅಂದರೆ ಇದೇ ಫಸ್ಟ್ ಪ್ರಥಮವಾಗಿ ಎಲ್ಲರಿಗೂ ಗೊತ್ತಾಗಿರೋದು ಅಂದರೆ ಇದೇ ಫಸ್ಟು ನೋಡಿ. ಇದೆಲ್ಲ ಇದೆಲ್ಲ ಇವಾಗ ಒಂದು ಹತ್ತು ವರ್ಷದ ಹಿಂದೆ ಇದೆಲ್ಲ ಡೆಕೋರೇಷನ್ ಮಾಡಿ ಎಲ್ಲ ಮಾಡಿರೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಲ ಮೇಲೆ ಬಿತ್ತಲ್ಲಪ್ಪ. ಹರಕೆಗಳೆಲ್ಲ ಕೊಟ್ಟಿರ್ತಾರೆ, ಗಂಟೆ ಇದೆಲ್ಲ. ಹಂಗಾಗಿ ತಾಯಿಗೆ ಒಂದು ಬಂದಿದ್ದೀವಲ್ಲ, ಹೆಂಗಿದ್ರೆ ಗಂಧ ಕಡ್ಡಿ ರೆಡಿ ಐತೆ, ಪೂಜೆ ಮಾಡೋಣ.
ಬೆಂಕಿ ಪಟ್ಟಣನೂ ಇಕ್ಕಿಲ್ಲ, ಬರೀ ಗಂಧದ ಕಡ್ಡಿ ಇಟ್ಟವ್ರೆ. ಒಳ್ಳೇದು ಮಾಡಲಿ ನಮಗೂ, ನಮ್ಮ ಯೂಟ್ಯೂಬರ್ ಫ್ರೆಂಡ್ಸ್ಗಳಿಗೆಲ್ಲ, ಸಬ್ಸ್ಕ್ರೈಬ್ ಮಾಡಿರೋ ಫ್ರೆಂಡ್ಸ್ಗಳಿಗೂ ಕೂಡ ಎಲ್ಲರಿಗೂ ಒಳ್ಳೇದಾಗಲಿ. ಆಮೇಲೆ ಯಾರ್ಯಾರು ಸಬ್ಸ್ಕ್ರೈ ಲೈಕ್ ಮಾಡಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಮಾಡಿದ ಫ್ರೆಂಡ್ಸ್ಗಳಿಗೂ ಎಲ್ಲರಿಗೂ ಒಳ್ಳೇದಾಗಲಿ ನಮ್ಮ ತಾಯಿ ಕಡೆಯಿಂದ. ನೋಡಿ ಫ್ರೆಂಡ್ಸ್, ಇದು ನಮ್ಮ ದೇವಸ್ಥಾನ. ಎಷ್ಟೋ ದಿವಸಗಳ ಕನಸು ನಾನು ಮಾಡಬೇಕಾಗಿತ್ತು, ನಮ್ಮ ತಾಯಿ ಹತ್ರ ಹೋಗಿ ಯಾವ ವಿಡಿಯೋ ಮಾಡಬೇಕಾಗಿತ್ತು, ಯೂಟ್ಯೂಬಿಗೆ ಬಿಡಬೇಕಾಗಿತ್ತು ಅಂತ ಕನಸಿತ್ತು. ಅದು ಯಾವಾಗಲೂ ಈಡೇರಿರಲಿಲ್ಲ. ಇವತ್ತು ಹೆಂಗ ಬಂದುಬಿಟ್ಟು ನಮ್ಮ ತಾಯಿ ನಾನು ನೋಡಲೇಬೇಕು ಅಂತ ಬಂದು ಊಟನೂ ಮಾಡಲಿಲ್ಲ, ಹಂಗೆ ಬಂದೆ. ನಮ್ಮ ತಾಯಿ ನೋಡಲೇಬೇಕು, ನಾನು ಯೂಟ್ಯೂಬಿಗೆ ಹಾಕಲೇಬೇಕು, ನಮ್ಮ ತಾಯಿ ಎಲ್ಲರೂ ನೋಡಲೇಬೇಕು ನಮ್ಮ ತಾಯಿಗೆ ಅಂತ ಬಂದೆ ಫ್ರೆಂಡ್ಸ್. ನಿಮಗೆ ಎಲ್ಲ ಕಡೆಯಿಂದನೂ ಒಳ್ಳೆಯದಾಗುತ್ತೆ. ನಿಮಗೂ ಏನಾದ್ರೂ ಇದ್ದಿದ್ರೆ ಬಂದಿಲ್ಲ ಒಂದ್ಸಲವ ತಾಯಿಗೆ ಹರಕೆ ಮಾಡ್ಕೊಂಡು, ಇದಕ್ಕೆ ನಾನ್ ವೆಜ್ ಆಗುತ್ತೆ, ಹಾಗಾಗಿ ಹರಕೆ ಮಾಡ್ಕೊಂಡು ಹೋಗಿ ಎಲ್ಲ ಕಾರ್ಯನೂ ಸ ಈಡೇರುತ್ತೆ. ಹಾಗಾಗಿ ತುಂಬ ಜನ ಇರ್ತಾರೆ, ಮಧ್ಯಾಹ್ನ ಮೇಲೆ ಮಾತ್ರ ಇರಲ್ಲ ಅಷ್ಟೇ. ಒಂದೊಂದು ಟೈಮು ಎಲ್ಲ ಕಡೆನೂ ಫುಲ್ಲು ರಶ್ ಇರುತ್ತೆ ಜನ, ಅಷ್ಟು ಅಲ್ಲ ಇಷ್ಟು ಅಲ್ಲ, ಕಾಲಿಡೋಕೆ ಜಾಗ ಇರಲ್ಲ, ಬಸ್ಸು ಆ ಕಡೆ ಈ ಕಡೆ ಓಡಾಡೋಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ ಫ್ರೆಂಡ್. ಸ್ವಲ್ಪ ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ಬಂದರೆ ಮಾತ್ರ ರಶ್ ಕಡಿಮೆ ಇರುತ್ತೆ ಅಂತ ನೋಡಿ ಫ್ರೆಂಡ್. ಇದೇ ನಮ್ಮ ದೇವಸ್ಥಾನ. ನಾವೇನೇ ಒಂದು ಹಸು ಕರು ಹಾಕಿದ್ರು ಬಂದು ಗಿಣ್ಣೆ ತಗೊಬರ್ತೀವಿ, ಆಮೇಲೆ ತುಪ್ಪ ಎಲ್ಲ ತಂದು ಬಿಡ್ತೀವಿ, ಮೊಸರನ್ನ ರೊಟ್ಟಿ ಎಲ್ಲ ತರ್ತೀವಿ. ಬನ್ನಿ ಮರ ಅನಿಸುತ್ತೆ, ಬನ್ನಿ ಮರನೇ, ಬನ್ನಿ ಮರ, ಹ್ಞೂ ಬನ್ನಿ ಮರ ಅಂತ. ಇದಕ್ಕೊಂದು ಮೆಟ್ಲು ಕಟ್ಟಿಸಿ ಒಂದು ಚೆನ್ನಾಗಿ ಮಾಡಿದ್ದಾರೆ. ತಾಯಿ ಒಳ್ಳೇದು ಮಾಡವ್ವ ನನಗೆ, ಪುರದಮ್ಮ ಒಳ್ಳೇದು ಮಾಡಮ್ಮ. ಇಲ್ಲಿ ಬಂದು ಒಂದ್ಸಲ ನೋಡಿ, ಚೆನ್ನಾಗಿದೆ ದೇವಸ್ಥಾನ. ಏನೇ ತೊಂದರೆ ಇದ್ದರೂ ಇಲ್ಲಿ ಸಕ್ಸಸ್ ಆಗುತ್ತೆ. ಯಾವುದೇ ತೊಂದರೆ ಇದ್ದರೂ ಹೇಳ್ಕೊಂಡ್ರೆ ತಾಯಿ ಒಳ್ಳೇದು ಮಾಡ್ತಾಳೆ.